ಹೋಗ್ಬಿಟ್ಟು ಬಂದ್ ಮನೆ ನೋಡಿ ಸರ್, ನೈಟ್ ಹಚ್ಬಿಟ್ಟು ಹೊರ್ಟೋಗವ್ರೆ. ಅಯ್ಯೋ, ಎರಡು ಲಕ್ಷ ರೂಪಾಯಿ ಐಟಮ್ ಇತ್ತಣ್ಣ, ಗಾಡಿ ತುಂಬಾ ಇತ್ತು.
ಫಸ್ಟ್ ಒಂದು ಈ ತರ ಗಾಡಿ ಸುಟ್ಟು ಹಾಕ್ಬಿಟ್ಟಿದ್ರು ಸರ್ ಇನ್ನು ಇಪ್ಪತ್ತು.
ಮಹೇಶ್ ಕೆಂಬಾರಿ, ಬೆಳ್ಳೂರು ಕ್ರಾಸಲ್ಲಿ ನಾವು ವಾಸ ವಾಸ ಇರೋದು. ಆ, ನಾವು ಬೀದಿ ಬದಿ ವ್ಯಾಪಾರ ಮಾಡೋರು. ರಾತ್ರಿ ಹನ್ನೊಂದು ಗಂಟೆ ಜಾತ್ರೆ ಜಾತ್ರೆ ಮುಗಿಸ್ಕೊ ಬಂದ್ಬಿಟ್ಟು ರಾತ್ರಿ ಹತ್ತುವರೆಯಲ್ಲಿ ತಂದು ಗಾಡಿ ನಿಲ್ಲಿಸ್ತೇವೆ ಸರ್. ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಊಟ ಮಾಡಿ ಮನಿಕೊಂಡು ಒಂದು ಗಂಟೆಲಿ ಮಳೆ ಬಂತು. ಒಂದು ಒಂದೂವರೆಲಿ ಮಳೆ ಮಳೆನೂ ಬಂತು. ನಾನು ಆಚೆ ಕಡೆ ಬಂದು ನೋಡ್ಕೊಂಡು ಹೋಗಿದ್ದೀನಿ, ಏನೂ ಇರಲಿಲ್ಲ. ಈಗ ಎರಡೂವರೆ ಎರಡೂವರೆ ಮೂರು ಗಂಟೆಲಿ ಆಕಸ್ಮಿಕವಾಗಿ ಏನೋ ಬೆಂಕಿ ಬಿದ್ದುಬಿಟ್ಟೈತೆ. ಯಾರು ಹಚ್ಚೋರು ಆಕಸ್ಮಿಕ ಅದೇ ಬೆಂಕಿ ಹಚ್ಕೊಂಡಿದ್ದೆ ಗೊತ್ತಿಲ್ಲ ಸರ್. ಅದು ಈಗ ಫುಲ್ಲು ಬಂದು ನೋಡಿ, ಆಚೆ ಕಡೆ ಬಂದು ನೋಡಿದ್ರೆ ನಮ್ಮ ಅಪ್ಪ ನಮ್ಮ ನನ್ನ ನನ್ನ ನಮ್ಮ ನನ್ನ ಮಗಳು, ನಮ್ಮಮ್ಮ ಆಚೆ ಕಡೆಗೆ ಬಂದವ್ರೆ. ನೋಡಿದ ತಕ್ಷಣ ಬೆಂಕಿ ಹಚ್ಕೊಬಿಟ್ಟೈತೆ. ಬಂದು ನಾವೇ ಆರಿಸ್ತೇವೆ ಸರ್, ಎಲ್ಲ ಫುಲ್ಲು ನಾವೇ ಆರಿಸ್ಬಿಟ್ಟು ಸುಮಾರು ಒಂದು ಐದು ಲಕ್ಷ ರೂಪಾಯಿ ಗಾಡಿ, ಒಂದು ಮೂರು ಲಕ್ಷ ರೂಪಾಯಿ ಐಟಮ್ ಸರ್. ಮೂರು ಲಕ್ಷ ರೂಪಾಯಿ. ನಾವು ತುಂಬ ಬಡವರು. ನಾವು ಬರೀ ಜಾತ್ರೆ, ಅಲ್ಲಿ ಇಲ್ಲಿ ಬೀದಿ ಬದಿ ವ್ಯಾಪಾರದಲ್ಲಿ ನಾವು ಕ್ಯಾ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡಿದ್ವಿ ಸರ್.
ನಾನು ಬೆಳ್ಳೂರು ಕ್ರಾಸಲ್ಲಿ ವಾಸ ಮಾಡೋರು, ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡು ಹಳ್ಳಳ್ಳಿ ಮೇಲೆ ತಿರ್ಗೋರು. ಜಾತ್ರೆಗೆ ಹೋಗಿ ರಾತ್ರಿ ಹತ್ತುವರೆಲಿ ಬಂದು ಊಟ ಮಾಡಿ ಮನಿಕೊಂಡಿದ್ದು. ಅಷ್ಟೊತ್ನಲ್ಲಿ ಬಂದು ಯಾರೋ ಬಂದು ಎಬ್ಬರ್ಸಿದ್ರು. ಎತ್ಕೊಂಡು ಆಚೆ ಬಂದು ನೋಡೋಷ್ಟ್ರಲ್ಲಿ ಬೆಂಕಿ ದಗ ದಗ ಉರಿತಾ ಇತ್ತು. ಐದು ಲಕ್ಷ ರೂಪಾಯಿ ಗಾಡಿ, ಎರಡೂವರೆ ಲಕ್ಷ, ಮೂರು ಲಕ್ಷ ಐಟಮ್ ಸಾಲ ತಂದು ಸಾಲ ತಂದು ಹಾಕೊಂಡು ವ್ಯಾಪಾರ ಮಾಡ್ತಾಯಿದ್ದು.